Microfinance ಕಿರುಕುಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಬೇರೆ ಬೇರೆ ಸುಗ್ರೀವಾಜ್ಞೆ ಮಾಡ್ತಾ ಇದೆ. ಮುಂದಿನ ಅಧಿವೇಶನದಲ್ಲಿಯೂ ಕೂಡ 3 ತಿದ್ದುಪಡಿ ಮಸೂದೆಗಳನ್ನು ಕೂಡ ಮಂಡಿಸ್ತಾ ಇದೆ. ಇದರ ಮಧ್ಯೆಯೇ ಮೈಕ್ರೋ ಫೈನಾನ್ಸ್ ಕಿರುಕುಳ ಮಾತ್ರ ನಿಲ್ತಾನೇ ಇಲ್ಲ. ನೀವು ಯಾವ ಬಿಲ್ ಆದರೂ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಹಣ ಹೇಗೆ ವಸೂಲಿ ಮಾಡಬೇಕು ವಸೂಲಿ ಮಾಡ್ಕೊಳ್ತೀವಿ ಅಂತೇಳಿ ನಿಂತಿದ್ದಾರೆ. ಬೆಳಗಾವಿಯಲ್ಲಿ ಸಾಲ ತೀರಿಸುವುದಕ್ಕಾಗದೆ ಮತ್ತೊಬ್ಬ ವ್ಯಕ್ತಿ ಸಾವನ್ನಪ್ಪಿರೋದಿಲ್ಲಿ. ಖಾನಾಪುರ ತಾಲೂಕಿನ ಕಕ್ಕೇರಿಯಲ್ಲಿ ಗೋವಿಂದ ವಡ್ಡರ್ ಆತ್ಮಹತ್ಯೆ ಮಾಡಿಕೊಂಡಿರೋದಿಲ್ಲಿ. ಕ್ರಿಮಿನಾಶಕವನ್ನು ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿರೋದು ಗೋವಿಂದ. ಕಳೆದ ರಾತ್ರಿ ವಿಷ ಕುಡಿದು ಮಲಗಿರೋದಷ್ಟೇ ಗೋವಿಂದ. ಇವತ್ತು ತವರಿಗೆ ಹೋಗಿದ್ದಂಥ ಹೆಂಡತಿ ಬಂದು ನೋಡಿದಾಗ ಈ ಘಟನೆ ಗೊತ್ತಾಗಿದೆ. 8 ಲಕ್ಷ ರೂಪಾಯಿಗಿಂತ ಅಧಿಕ ಮೊತ್ತದ ಒಂದು ಸಾಲವನ್ನು ಮಾಡಿಕೊಂಡಿದ್ದು ಈ ಗೋವಿಂದ. ಮೃತನ ಸಾವಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಸ್ಥಳೀಯರು ಇದೀಗ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದ ಜನತಾ ಕಾಲನಿಯಲ್ಲಿ ವಡ್ಡರ ಸಮಾಜದ ಗೋವಿಂದ್ ಗಣಪತಿ ವಡ್ಡರ್ ವಯಸ್ಸು 35 ಹಾಗೂ ದ್ರಾಕ್ಷಿಣಿ ಹೆಂಡತಿ 26 ವಯಸ್ಸ, ಮಗ ನೇತ್ರ 9 ವಯಸ್ಸ 3ನೇ ತರಗತಿ, ಜೀವನ್ 7 ವರ್ಷ 1ನೇ ತರಗತಿಯಲ್ಲಿ ಶಾಲೆ ಕಲಿತಾ ಇದ್ದಾನೆ. ಅದೇ ಥರ ತಾಯಿ ದುರ್ಗಮ್ಮ, ತಂದೆ ಗಣಪತಿ ಹಾಗೂ ಕೃಷ್ಣ ಹಾಗೂ ಆಕಾಶ್ ಇವರೊಂದು ಕುಟುಂಬದಲ್ಲಿ 7-8 ಜನ ಒಂದು ಕುಟುಂಬದ
ತಿಳಿಸ್ಕೊಳ್ಳಿಕ್ಕೆ ಶ್ರೀಧರ್ ಇದ್ದಾರೆ. ಶ್ರೀಧರ್, ಇದರಲ್ಲಿ ಎರಡು ಭಾಗ. ಒಂದು, ನನಗೆ ಸಾಲ ತೀರ್ಸೋಕ್ಕಾಗ್ತೀರಾ ಅಂಥೇಳಿ ಆತ್ಮಹತ್ಯೆ ಮಾಡಿಕೊಳ್ಳೋದು. ಇನ್ನೊಂದು, ಮೈಕ್ರೋ ಫಿನಾನ್ಸಿಂದ ಸಾಲ ತೆಗೆದುಕೊಂಡಿದ್ದರೆ ಅವರು ಮತ್ತೆ ಮತ್ತೆ ಬಂದು ಪೀಡಿಸ್ತಾ ಇದ್ದಾರೆ, ಈ ಒಂದು ಪೀಡನೆ ನನಗೆ ತಡ್ಕೊಳಕ್ಕಾಗ್ತಿಲ್ಲ ಅಂತ ಸಾಯೋದು ಬೇರೆ ವಿಚಾರ. ಇಲ್ಲಿ ಏನಾಗಿದೆ ಎಕ್ಸಾಕ್ಟಾಗಿ ಅಂತ?
ರಮಾಕಾಂತ್, ಏನು ಮೈಕ್ರೋ ಫೈನಾನ್ಸ್ ನ ಕಿರುಕುಳಕ್ಕೆ ಈ ಒಂದು ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡ ಅನ್ನುವಂತ ಈಗ ಪ್ರಶ್ನೆ ಎದುರಾಗಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಏನು ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡಂತ ಗೋವಿಂದ್ ವಡ್ಡರ್ ಏನಿದ್ದಾನೆ, ಈತ ವಿವಿಧ ಫೈನಾನ್ಸ್ ಆಗಿರ್ಬೋದು, ಧರ್ಮಸ್ಥಳ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಕೂಡ ಈತ ಸಾಲ ಪಡೆದುಕೊಂಡಿದೆ. ಹಾಗಾಗಿ ಆ ಒಂದು ಸಾಲ ಭರಿಸೋದಕ್ಕೆ ಆಗದ ಹಿನ್ನೆಲೆಯಲ್ಲಿ ಒಂದು ಆರ್ಥಿಕ ಸಂಕಷ್ಟ ಸಿಲುಕಿದ್ರಿಂದ ಈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಮಾತು ಕೂಡ ಹೆಚ್ಚು ಕೇಳಿ ಬರ್ತದೆ. ಅದರ ಜೊತೆಗೆ ಈತ ಕುಡಿತದ ಚಟಕ್ಕೂ ಕೂಡ ಈತ ದಾಸನಾಗಿದ್ದಾನೆ ಅಂತ ಮಾಹಿತಿ ಕೂಡ ಪ್ರಾಥಮಿಕವಾಗಿ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ರಮಾಕಾಂತ್, ಏನು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮಾರ್ಚ್ ಅಂತ್ಯದೊಳಗಾಗಿ ಲೋನ್ ರಿಕವರಿ ಮಾಡುವಂತ ಒತ್ತಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಯಾರೆಲ್ಲ ಲ್ಯಾಪ್ಸ್ ಇರ್ತಾರೋ ಅಂತವ್ರಿಗೆಲ್ಲ ಕರೆ ಮಾಡಿ ಜೊತೆಗೆ ಅವ್ರ ಮನೆಗೆ ಹೋಗಿ ಈ ಒಂದು ಸಾಲವನ್ನು ಭರಿಸುವಂತ ಒತ್ತಡ ಹಾಕುವಂತ ಕೆಲಸವನ್ನ ಸಿಬ್ಬಂದಿಗಳ ಕಿರುಕುಳ ಮುಂದುವರೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿಯಲ್ಲಿ ಇದು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬಲಿಯಾಗಿದ್ರೆ ಈ ಒಂದು ಬಲಿ ಸಂಖ್ಯೆ 5ಕ್ಕೆ ಇರುತ್ತೆ ಅಂತ ಹೇಳ್ಬೋದು ರಮಾಕಾಂತ್. ಈ ಹಿಂದೆ ಬೆಳಗಾವಿ ಬೈಲಹೊಂಗಲ ಆಗಿರ್ಬೋದು, ಹುಕ್ಕೇರಿ ತಾಲೂಕು ಆಗಿರ್ಬೋದು, ರಾಯಬಾಗದಲ್ಲಿ ಇಬ್ಬರು ಸೇರಿದಂತೆ ಒಟ್ಟೆ 5 ಜನ ಈ ಒಂದು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬಲಿಯಾದಂತಾಗುತ್ತೆ. ಅಂದ್ರೆ ಪ್ರಮುಖವಾಗಿ ಈ ಒಂದು ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ಪಡೆದಂತವ್ರು ಏನಿದ್ರೆ ಅದು ವಾರದ ಕಂತಾಗಿರ್ಬೋದು, 15 ದಿನದ ಕಂತಾಗಿರ್ಬೋದು, ತಿಂಗಳ ಕಂತಾಗಿರ್ಬೋದು, ಈ ರೀತಿ ಕಂತುಗಳಲ್ಲಿ ಅವರು ಹಣವನ್ನು ಭರಿಸಬೇಕಾಗುತ್ತೆ. ಏಕಕಾಲದಲ್ಲಿ 4-5 ಫೈನಾನ್ಸ್ ಗಳಲ್ಲಿ ಇವರು ಸಾಲ ಪಡೆದ್ರಿಂದ 4-5 ಫೈನಾನ್ಸ್ ಗಳಿಂದ ಏಕಕಾಲದಲ್ಲಿ ಒಂದು ಆ ಕಂತನ್ನು ಭರಿಸುವಂತೆ ಅವರನ್ನ ಒತ್ತಡ ಹಾಕ್ತಾರೆ. ಆ ಒಂದು ಒತ್ತಡಕ್ಕೆ ಏನು ತಡೆದುಕೊಳ್ಳೋದಕ್ಕಾಗದೆ ಈ ರೀತಿ ಒಂದು ಆತ್ಮಹತ್ಯೆ ಮಾಡ್ಕೊಂಡಿದೆ. ಈಗ ಈತ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಕುಟುಂಬ ಸಂಪೂರ್ಣವಾಗಿ ಅನಾಥವಾಗಿದೆ ಅಂತ ಹೇಳ್ಬೋದು ರಮಾಕಾಂತ್.
Okay, thank you Sridhar.